BiggBossKannada season 12ರ ಹೈಲೈಟ್ಗಳಲ್ಲಿ gilli ಕೂಡ ಒಬ್ಬರು. ಸೋಷಿಯಲ್ ಮೀಡಿಯಾದಲ್ಲಿ ಗಿಲ್ಲಿಗೆ ದೊಡ್ಡ ಅಭಿಮಾನಿ ಬಳಗವಿದ್ದು, ಕ್ರೇಜ್ ಕೂಡ ಜಾಸ್ತಿ ಇದೆ. ಗಿಲ್ಲಿಯೇ BiggBoss winner ಎಂದು ಈಗಾಗಲೇ ಹಲವರು ಭವಿಷ್ಯ ನುಡಿದಿದ್ದಾರೆ. ಇಂತಹ gilli ಮೇಲೆ ತಮ್ಮ ಸಹ ಸ್ಪರ್ಧಿಯೊಬ್ಬರು ಗಂಭೀರ ಆರೋಪವನ್ನು ಮಾಡಿದ್ದಾರೆ. gilli ಗಲೀಜು, ಕೊಳಕ, ಕಳ್ಳ, ಕೆಟ್ಟ ಪದಗಳನ್ನು ಬಳಸಿ ಸ್ಪರ್ಧಿಗಳನ್ನು ಅವಮಾನಿಸುತ್ತಿರುತ್ತಾನೆ. ಇದೆಲ್ಲ ಹೊರಗಡೆ ಇರುವವರಿಗೆ ಕಾಣಿಸುತ್ತಿಲ್ಲ. gilli ಮಾಡುವ ಕಾಮಿಡಿ ಮಾತ್ರವೇ ಹೈಲೈಟ್ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ. gilli ಜೊತೆ bigboss ಮನೆಯಲ್ಲಿ ಕೆಲ ವಾರಗಳ ಕಾಲ ಇದ್ದು ಎಲಿಮಿನೇಟ್ ಆದ ಸ್ಪರ್ಧಿಯೇ ಈ ರೀತಿ ಶಾಕಿಂಗ್ ಆರೋಪ ಮಾಡಿದ್ದಾರೆ. ಬಿಗ್ ಬಾಸ್ನಿಂದ ಹೊರಗಡೆ ಬಂದ ಮೇಲೆ gilli ವಿಡಿಯೋ ನೋಡಿದೆ. ಆ ವಿಡಿಯೋದಲ್ಲಿರುವುದಕ್ಕಿಂತಲೂ ಹೆಚ್ಚು ಕೆಟ್ಟ ಮಾತುಗಳನ್ನು gilli ಆಡಿರುವುದನ್ನು ನಾನು ಕೇಳಿದ್ದೀನಿ. ಅವನು ಎಲ್ಲರಿಗೂ ಇರಿಟೇಷನ್ ಮಾಡುತ್ತಿರ್ತಾನೆ. ಎಲ್ಲರೊಂದಿಗೂ ಅಸಭ್ಯವಾಗಿ ಮಾತನಾಡುತ್ತಾನೆ. ಕಳ್ಳತನ ಮಾಡಿದ್ದಾನೆ. gilli ಎಷ್ಟು ಕೆಟ್ಟವನು ಎಂದರೆ ಲೈಫ್ನಲ್ಲಿ ನಾನು ಅವನಷ್ಟು ಕೆಟ್ಟವನನ್ನು, ಕೊಳಕನನ್ನು, ಕಳ್ಳನನ್ನು ನೋಡಿಯೇ ಇಲ್ಲ ಎಂದು ಹೇಳಿದ್ದಾರೆ ಡಾನ್ ಸತೀಶ್. ಹೊರಗಡೆ gilli ಬಗ್ಗೆ ಜನ ಮರುಳೋ ಜಾತ್ರೆ ಮರುಳು ಎನ್ನುವಂತೆ ಇದ್ದಾರೆ. gilli ಬಗ್ಗೆ ಕಾಮಿಡಿ ಮಾತ್ರ ತೋರಿಸುವುದರಿಂದ ಅವನು ತುಂಬಾ ಒಳ್ಳೆಯವನು ಅಂದುಕೊಂಡಿದ್ದಾರೆ. ಆದರೆ gilli ಕೆಟ್ಟ ಮಾತುಗಳನ್ನು, ಬೇರೆಯವರಿಗೆ ಅವಮಾನ ಮಾಡುವ ಮಾತುಗಳನ್ನು ಆಡಿದ್ದಾನೆ. gilli ತನಗಿಂತ ಹಿರಿಯರಿಗೂ ಇದನ್ನೇ ಮಾಡಿದ್ದಾನೆ. ಒಬ್ಬರಿಗೂ ಬಿಡದಂತೆ ಏಕವಚನದಲ್ಲಿ ಮಾತನಾಡಿದ್ದಾನೆ. ಉಳಿದವರ ಬಗ್ಗೆ ಚೀಪಾಗಿ ಮಾತನಾಡುವುದು, ನನ್ನ ಬಗ್ಗೆ ಹೇಳಿಕೊಳ್ಳುವಾಗಲೂ ಥೂ ಅಂತಿದ್ದ ಎಂದು ಡಾನ್ ಸತೀಶ್ ಗಿಲ್ಲಿಯ ವಿರುದ್ಧ ಆರೋಪ ಮಾಡಿದ್ದಾರೆ. ನಾವು ಯಾರೂ ಮನೆಯಲ್ಲಿ ಮಾತನಾಡುವಂತಿರಲಿಲ್ಲ. ಅವನೊಬ್ಬನೇ ಮಾತನಾಡಬೇಕು ಅನ್ನೋದು gilli ಉದ್ದೇಶ. ನನ್ನ ಬಿಟ್ಟು ಬೇರೆ ಯಾರೂ ಮಾತನಾಡಬಾರದು ಅಂತಾನೆ. bigboss ಮನೆಯಲ್ಲಿ ಹೆಚ್ಚಾಗಿ ಮಾತನಾಡಿದರೆ ನಾನು ಹೈಲೈಟ್ ಆಗ್ತೀನಿ ಅನ್ನೋದು gilli ಗೊತ್ತು. ಹೀಗಾಗಿ ನಮ್ಮನ್ನು ಅವಮಾನ ಮಾಡಿದರೆ ನಾವು ಆ ದಿನವೆಲ್ಲ ಮೂಡ್ ಆಫ್ ಆಗಿ ಇರ್ತೀವಿ ಅಂತ ಹಾಗೆ ಮಾಡ್ತಾನೆ. ಎಲ್ಲ ಕಂಟೆಂಟ್ ಅವನೇ ತಿಂದುಕೊಳ್ಳುತ್ತಾನೆ. ಆ ತರ ಸ್ಟ್ರಾಟಜಿ gilli ಹತ್ರ ಇದೆ. ಅವನು ಎಷ್ಟು ಕೆಟ್ಟವನಾಗಿದ್ದರೂ ಜನ ಅವನನ್ನೇ ತುಂಬಾ ಹೊಗಳುತ್ತಿದ್ದಾರೆ. ನಿಜ ಹೇಳಬೇಕು ಅಂದರೆ gilli ಒಬ್ಬನೇ ಕಚಡ, ಉಳಿದವರೆಲ್ಲರೂ ಒಳ್ಳೆಯವರೇ ಎಂದು ಡಾನ್ ಸತೀಶ್ ಹೇಳಿದ್ದಾರೆ. gilli ತುಂಬಾ ಕೆಟ್ಟ ಪದ ಬಳಸಿದರೂ ಅದು ಹೈಲೈಟ್ ಆಗಿಲ್ಲ. gilli ತುಂಬಾ ಕೆಟ್ಟ ಪದ ಬಳಸಿದರೂ ಅದು ಹೈಲೈಟ್ ಆಗಿಲ್ಲ. gilli nata ಕೊಳಕ, ಕೆಲಸ ಮಾಡಲ್ಲ, bigboss ಮನೆಯಲ್ಲಿ ಏನೇ ಹೇಳಿದರೂ ತಪ್ಪಿಸಿಕೊಂಡು ಓಡಾಡುವ ಮೈಗಳ್ಳ. ಮಾಡಿದರೂ ಕಾಟಾಚಾರಕ್ಕೆ ಗಲೀಜಾಗಿ ಮಾಡ್ತಾನೆ. ಯಾಕೆಂದರೆ ಮುಂದೆ ಅವನಿಗೆ ಬೇರೆ ಯಾರೂ ಕೆಲಸ ಹೇಳಬಾರದು ಅಂತ ಹಾಗೆ ಮಾಡ್ತಾನೆ. gilli ಅವರ ಅಪ್ಪ ಅಮ್ಮ ಒಳ್ಳೆಯವರು. ಆದರೆ gilli nata culture less mental ತರ ಹುಟ್ಟಿದ್ದಾನೆ ಎಂದು ಡಾನ್ ಸತೀಶ್ ಹೇಳಿದ್ದಾರೆ.